Hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ತುಂಬ ದಿವಸಗಳಾದಮೇಲೆ ಒಂದು ವ್ಲಾಗ್ನ ಪೋಸ್ಟ್ ಮಾಡ್ತಿದ್ದೀನಿ. ಯಾಕೆ ಇಷ್ಟು ದಿವಸ ಬ್ರೇಕ್ ತೊಗೊಂಡೆ ಅಂತ ಎಲ್ರಿಗೂ ಗೊತ್ತಿರುತ್ತೆ. ಇವಾಗ ಮದರ್ಹುಡ್ಗೆ ಎಂಟ್ರಿ ಆದಾಗಿಂದ ಪ್ರಾಪರ್ ಸ್ಲೀಪ್ ಇರಲ್ಲ, ನಮ್ಮದು ಪ್ರಾಪರ್ ರೋಟೀನ್ ಇರಲ್ಲ, ಏನೂ ಇರಲ್ಲ. ಸೊ ಅದೆಲ್ಲ ಬ್ಯಾಕಪ್ ಆಗೋದಕ್ಕೆ ಇಷ್ಟು ದಿವಸ ಹಿಡೀತು. ಆಲ್ಮೋಸ್ಟ್ ನಾನು ವ್ಲಾಗ್ಸ್ ಹಾಕಿ 4-5 ಮಂತ್ಸ್, 4 ಮಂತ್ಸ್ ಆದರೂ ಆಗಿರ್ಬೋದು ಮಿನಿಮಮ್, ಆರ್ 4+ ಮಂತ್ಸ್ ಅಥವಾ 3 ಮಂತ್ಸ್, ನನಗೂ ಕರೆಕ್ಟ್ ಎಕ್ಸಾಕ್ಟ್ ಇಲ್ಲ. ಬಟ್ ತುಂಬ ಮಾಡಬೇಕು ಮಾಡಬೇಕು ಅಂದ್ಕೊಳ್ತಿದ್ದೆ. ಪ್ರಾಪರಾಗಿ ಸ್ಲೀಪ್ ಇರ್ತಿರ್ಲಿಲ್ಲ ರಾತ್ರಿ ಎಲ್ಲ. Because ಗೊತ್ತಿರುತ್ತೆ ಎಲ್ರಿಗೂ ಮಗು ಇದ್ದರೆ ಹೇಗಾಗುತ್ತೆ ಅಂದರೆ, ಎವ್ರಿ 2 ಅವರ್ಸ್ 3 ಅವರ್ಸ್ ಎದ್ದೊಳ್ತಾನೆ ಇರ್ತಾರೆ ನೈಟೆಲ್ಲ. ನನ್ನ ಫೇಸು ನೋಡ್ಬೋದು.
ಮಾ, ನೋಡು, ಡೋರ್ ಅಂತ ತೆಗಿ ಹೋಗು. ಹಂಗಿಂದಾನೆ ಹೋಗು, ಮತ್ತೆ ಬಾಗ್ಲು ಹಾಕೊಳಕ್ಕೆ ಎದೊಳ್ಬೇಕು ನಾನು.
ಸೊ ಪ್ರಾಪರಾಗಿ ನಿದ್ದೆ ಇರಲ್ಲ, ಏನು ಒಂಥರ ಫುಲ್ ನಮ್ಮ ಲೈಫ್ ಸ್ಟೈಲೇ ಉಲ್ಟಾ ಸೀದಾ ಆಗಿಬಿಟ್ಟಿರುತ್ತೆ. ನೋಡ್ತಿರ್ಬೋದು ಹೇಗಾಗಿದ್ದೀನಿ ಅಂತ, full completely mess, dark circles ಎಲ್ಲ ಏನಂತಾರೆ added to it, package, full package. Motherhood ಆದರೆ ಏನೇನು ಬರುತ್ತೆ ಅಂತ. ವೆಯ್ಟ್ ಗೇನ್ ಆಗ್ತೀನಿ, ಡಬಲ್ ಆಗಿದ್ದೀನಿ ವೆಯ್ಟ್ ಗೇನ್, I mean ಸ್ವಲ್ಪ ದಪ್ಪ ಆಗಿದ್ದೀನಿ. ಆಮೇಲೆ ಸ್ಕಿನ್ ಕಂಪ್ಲೀಟ್ ಟೆಕ್ಸ್ಚರ್ ಹೋಗುತ್ತೆ, ಹೇರ್ ಲಾಸ್ ಆಗುತ್ತೆ, ಎಲ್ಲ ಉಲ್ಟಾ ಸೀದಾ. But still loving my motherhood, I mean ನಮ್ಮ ಪೇರೆಂಟಿಂಗ್ ಜರ್ನಿ. ನೋಡ್ತಿರ್ಬೋದು ಇಲ್ಲೇ ಪಕ್ಕದಲ್ಲೇ ಮಲಗಿದ್ದಾಳೆ. ಆದಷ್ಟು ಬೇಗ ಅವಳ ಫೇಸ್ ರಿವೀಲ್ ಕೂಡ ಮಾಡ್ತೀನಿ. ನಾನು ಅಂದ್ಕೊಂಡಿದ್ದೀನಿ ಅವಳಿಗೊಂದು 6 ಮಂತ್ಸ್ ಆದಮೇಲೆ ಫೇಸ್ ರಿವೀಲ್ ಮಾಡೋಣ ಅಂತ. ಇನ್ ಕೇಸ್ ಅದಕ್ಕಿಂತ ಮುಂಚೆನೇನಾದರೂ ನನ್ನ ಮನ್ಸು ಚೇಂಜ್ ಆದರೆ ಮಾಡ್ಬೋದು. ಸೊ ಇವಾಗ ನನ್ನ ಬೇಬಿಗೆ ಎಷ್ಟು ಮಂತ್ಸ್ ಅಂತ ಹೇಳಿದ್ರೆ ಥರ್ಡ್ ಕಂಪ್ಲೀಟಾಗಿ ಫೋರ್ತ್ ಮಂತಿಗೆ ಬಿದ್ದಿದೆ, ಫೋರ್ತ್ ರನ್ನಿಂಗ್ ಅಂತ ಹೇಳ್ಬೋದು. ಇಷ್ಟು ದಿವಸ ಬೇಕಾಯಿತು ನಾನು ಅಡ್ಜಸ್ಟ್ ಆಗೋದಕ್ಕೆ. ಬಟ್ ಸ್ಟಿಲ್ ನೈಟಲ್ಲಿ ಒಂದು 2-3 ಸತಿ ಎದ್ದೊಳ್ತಾಳೆ, ಬಟ್ ಮ್ಯಾನೇಜಬಲ್. ಅಮ್ಮ ಮನೇಲಿರೋದ್ರಿಂದ ಸ್ವಲ್ಪ ಮ್ಯಾನೇಜಬಲ್ ಆಗಿದೆ. ಸೊ ಇನ್ಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಇಯರ್ ಎಂಡಲ್ಲಿ ನಾನು ಪೋಸ್ಟ್ ಮಾಡ್ತಿದ್ದೀನಿ ವೀಡಿಯೋನ. ಏನೇನಿದೆ ವೀಡಿಯೋದಲ್ಲಿ ಅಂತ ಮುಂಚೆನೇ ಹೇಳ್ಬಿಡ್ತೀನಿ. ನಮಗೆ ನೀರು ಹಾಕೋ ಶಾಸ್ತ್ರ ಅಂತ ಮಾಡ್ತಾರೆ. ಅಂದರೆ ಮಗುಗೆ ಮತ್ತು ತಾಯಿಗೆ ನೀರು ಇಯ್ಯೋ ಶಾಸ್ತ್ರ. ಅಂದರೆ ಅಲ್ಲಿವರೆಗೂ ಏನು ಸ್ನಾನ ಮಾಡಿರಲ್ಲ ಅಂತ ಲೆಕ್ಕ ಅಲ್ಲ. ನನಗೂ ತಲೆಗೆ ಸ್ನಾನ ಮಾಡಿಸಿ, ಪಾಪುಗೆ ಸ್ನಾನ ಮಾಡಿಸಿರಲ್ಲ, ಅದು ಒಕ್ಕಳು ಬೀಳುತ್ತಲ್ಲ, ಅದು ಬಿದ್ದಾದ ಮೇಲೆ ಮಗುಗೆ ಸ್ನಾನ ಮಾಡಿಸ್ತೀವಿ ನಮ್ಮ ಕಡೆ. ಅದಕ್ಕೊಂದು ಚಿಕ್ಕ ಶಾಸ್ತ್ರ ಥರ. ಬಟ್ ನಾವೇನು ಜಾಸ್ತಿ ಜನನ ಕರ್ಕೊಳ್ಳಿಲ್ಲ. Because O mean while ನಾನು ಹೇಳಲಿಲ್ಲ ಅಲ್ಲ, I am blessed with a baby girl. <laughs> ಅವಳು September 22, 2024 ಹುಟ್ಟಿದ್ದು. ಸೆಪ್ಟೆಂಬರ್ 22ಗೆ ಹುಟ್ಟಿದ್ದು. ಇಂಟರ್ನ್ಯಾಷನಲ್ ಡಾಟರ್ಸ್ ಡೇ ದಿವಸ ನನ್ನ ಮಗಳು ನಂಗೆ ಹುಟ್ಟಿದ್ದು.
I should seek my gratitude to the universe. Thank you so much. ನಂದು ಒಂದು ಏನಂತ ಹೇಳ್ತಾರೆ, ವಿಶ್, ಬಿಗ್ ವಿಶ್ 2024ರಲ್ಲಿ ಕಂಪ್ಲೀಟ್ ಆಗಿದೆ. ನಾನು ಎಷ್ಟು ಗ್ರ್ಯಾಟಿಟ್ಯೂಡ್ ತೋರಿಸಿದ್ರು 2024ಗೆ ಕಮ್ಮಿನೇ ಅಂತಲೇ ಹೇಳ್ಬೋದು. ತುಂಬ ಖುಷಿ ಇದೆ ನನಗೆ ಗರ್ಲ್ ಬೇಬಿ <laughs> ಸಿಕ್ಕಿರೋದ್ರಿಂದ. ಯಾಕೆ ಗರ್ಲ್ ಬೇಬಿ ಇಷ್ಟ ಅಂದರೆ, ಯೂಶ್ವಲಿ ನನಗೆ ಹೇಗೆ ಅಂದರೆ, ನನಗೆ ಬೇರೆಯವ್ರಿಗೆ ರೆಡಿ ಮಾಡೋಕ್ಕಿಷ್ಟ, ಅವ್ರನ್ನ ರೆಡಿ ಮಾಡಿ ನೋಡೋಕ್ಕಿಷ್ಟ, ಮತ್ತು ಮೇಕಪ್ ಮಾಡೋಕ್ಕಿಷ್ಟ. ಆಮೇಲೆ ಯೂಶ್ವಲಿ ವರಮಹಾಲಕ್ಷ್ಮಿ ಹಬ್ಬ ಬಂತು ಅಂತಂದರೆ ಆಲ್ಮೋಸ್ಟ್ ಒನ್ ಮಂತಿಂದನೇ ನಾನು ಪ್ಲ್ಯಾನ್ ಮಾಡ್ತಿರ್ತೀನಿ, ಹಿಂಗೆ ಮಾಡೋಣ, ಹಂಗೆ ಮಾಡೋಣ, ಹಂಗೆ ಮಾಡೋಣ ಅಂತ. Most of them ನನಗೆ ವಿಶ್ ಮಾಡಿದ್ದಿದ್ದು ನಿನ್ನ ಗರ್ಲ್ ಬೇಬಿ ಆಗುತ್ತೆ, ಗರ್ಲ್ ಬೇಬಿ ಆಗುತ್ತೆ ಅಂತ. Thank god, ನನ್ನ ಗರ್ಲ್ ಬೇಬಿನೇ ಆಯಿತು. ಭಾಸ್ಕರ್ ಅಂತೂ ಡಬಲ್ ಖುಷಿ, even he loves girl, I mean daughter. ತುಂಬಾ ಖುಷಿಯಾಗಿದೆ. ಬಟ್ ಡಿಸೆಂಬರ್ ಬಂದಿರೋದ್ರಿಂದ ಟೈಮ್ ಸ್ಪೆಂಡ್ ಅಷ್ಟು ಮಾಡೋಕ್ಕಾಗ್ತಿಲ್ಲ ಮಗಳ ಜೊತೆ, because ಗೊತ್ತಿರುತ್ತೆ ಅವರು ಈ ಟೈಮಲ್ಲಿ ಕಂಪ್ಲೀಟ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ ಕೇಕ್ ಇದರಲ್ಲಿ. ಬಟ್ ಸ್ಟಿಲ್ ಈ ವರ್ಷ ಹೇಗೆ ಸೆಲೆಬ್ರೇಟ್ ಮಾಡ್ತೀನಿ ಏನು ಎಲ್ಲನೂ ಕೂಡ ನಿಮ್ಮ ಜೊತೆ ಅಪ್ಡೇಟ್ ಮಾಡ್ತೀನಿ, ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಇಯರ್ ಎಂಡಲ್ಲಿ ನಾನು <laughs> ವಿಡಿಯೋನ ಪೋಸ್ಟ್ ಮಾಡ್ತಿದ್ದೀನಿ. ಸೊ ಕಮಿಂಗ್ ಅಪ್ ವ್ಲಾಗ್ಸಲ್ಲೆಲ್ಲ ಹೇಗಿದ್ರು ಸಿಗ್ತೀರಾ, ನಮ್ಮ ಪುಟಾಣಿನೂ ತೋರಿಸ್ತೀನಿ ಆದಷ್ಟು ಬೇಗ ಎಲ್ರಿಗೂ. So thank you so much ಯಾರ್ಯಾರೆಲ್ಲ ನನಗೆ ವಿಶ್ ಮಾಡಿದ್ರಿ, ಕಂಗ್ರ್ಯಾಚುಲೇಷನ್ಸ್ ಹೇಳಿದ್ರಿ, ನಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಯಾರಿಗೂ ನಾನು ಕನ್ವೆ ಮಾಡೋದಕ್ಕಾಗಿಲ್ಲ. ಒಂದು ಚಿಕ್ಕ message thank you, thank you, thank you ಅಂತ ಹಾಕ್ಬಿಟ್ಟಿದ್ದೀನಿ ಅಷ್ಟೇ. But from bottom of my heart thank you so much for everyone. ಯಾರ್ಯಾರು ನನಗೆ ವಿಶ್ ಮಾಡಿದ್ರು ತುಂಬ ಖುಷಿ ಆಯಿತು. ಸರ್ಪ್ರೈಸಿಂಗ್ಲಿ ಏನಂತ ಹೇಳಿದ್ರೆ, ನನ್ನ ಫ್ರೆಂಡ್ ಸರ್ಕಲ್ಸಲ್ಲೂ ಕೂಡ ಎಲ್ಲರೂ ಕೂಡ ನಾನು ಒಬ್ಬಳೇ ಮದರ್ಹುಡ್ಗೆ ಎಂಟ್ರಿ ಆಗಿದ್ದಿದ್ದು ನನ್ನ ಫ್ರೆಂಡ್ ಸರ್ಕಲ್ಸಲ್ಲಿ. ಇವಾಗ ಇಬ್ಬರು ಎಂಟ್ರಿ ಆಗಿದ್ದಾರೆ ನನ್ನ ಜೊತೆ ಕಂಪ್ನಿಗೆ. ಅಂದರೆ ರೀಸೆಂಟ್ಲಿ ಅವರ ಪಾಸಿಟಿವ್ ಆಗಿರೋದು ಸ್ಟೋರಿ ಹೇಳಿದ್ದಾರೆ, ಯಾರು ಅಂತ ಹೇಳ್ತೀನಿ, ಪಾಪ ಅವರು ಕೂಡ ಸೀಕ್ರೆಟಾಗಿ ಇಟ್ಟಿದ್ದಾರೆ, ನಾನು ಅದನ್ನು ರಿವೀಲ್ ಮಾಡಬಾರ್ದಲ್ಲ. ಸೊ ಅದಕ್ಕೆ ನೋಡ್ತೀರಿ ಗೈಸ್ ಕಂಪ್ಲೀಟ್ ವ್ಲಾಗ್ನ. ಈ ವ್ಲಾಗಲ್ಲಿ ಏನಿದೆ ಅಂತ ಹೇಳ್ತಿದ್ದೀನಲ್ಲ, ತುಂಬ ಮಾತಾಡ್ತಿದ್ದೀನಲ್ವಾ, ಸಾರಿ. ಈ ವ್ಲಾಗಲ್ಲಿ ಅದೇ ನಾನು ನೀರುದ್ದಿದ್ದ ಶಾಸ್ತ್ರದ್ದು ಅದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ಮತ್ತು ಬೇಬಿದು ಫಸ್ಟ್ ಮಂತ್ ಫೋಟೋಶೂಟ್ ಏನೋ ಮಾಡಿದ್ದು, ಮತ್ತು ಸೆಕೆಂಡ್ ಮಂತು ಸುಮ್ಮನೆ ಒಂದು ಕ್ಲಿಪ್ ಇದೆ, ಅದನ್ನು ಕೂಡ ಶೇರ್ ಮಾಡಿದ್ದೀನಿ. ಎಲ್ಲನೂ ಎಡಿಟ್ ಮಾಡಿ ಮಿಕ್ಸ್ ಮಸಾಲ ಮಾಡಿ <laughs> ವ್ಲಾಗಲ್ಲಿ ಪೋಸ್ಟ್ ಮಾಡ್ತಿದ್ದೀನಿ. ಪ್ಲೀಸ್ ಏನು ಅನ್ಕೋಬಿಡಿ, ಇಷ್ಟು ಏನಂತ ಹೇಳಿದ್ರೆ ಕ್ಲಟರ್ ಕ್ಲಟರ್ ಆಗಿರುತ್ತೆ ಈ ವ್ಲಾಗ್ ಮಾತ್ರ. ಅದು ಸ್ವಲ್ಪ, ಇದು ಸ್ವಲ್ಪ, ಇದು ಸ್ವಲ್ಪ, ಅದು ಸ್ವಲ್ಪ ಅಂತ ಕಂಟಿನ್ಯೂಟಿ ಯಾವುದು ಸಿಕ್ಕಿಲ್ಲ. So let's start, let's begin in the end of the year, no problem. Start ಮಾಡೋದು ಮುಖ್ಯ, ಯಾವಾಗ ಸ್ಟಾರ್ಟ್ ಮಾಡ್ತೀವಿ, ಏನು ಸ್ಟಾರ್ಟ್ ಮಾಡ್ತೀವಿ ಮುಖ್ಯ ಅಲ್ಲ, ಸ್ಟಾರ್ಟ್ ಮಾಡಿದ್ದೀವಾ ಅದು ಮುಖ್ಯ. ಓಕೆ ಗೈಸ್, ಕಂಪ್ಲೀಟ್ ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much, bye.
So ನೀರು ಉಯ್ತಾರೆ ಅಂತ ಹೇಳ್ತಾರಲ್ಲ, ಹಾಗೆ ತಲೆಗೆ ಸ್ವಲ್ಪ ಎಣ್ಣೆ ಹಚ್ತಾರೆ. ಎಣ್ಣೆಗೆ ಓಂ ಕಾಳು ಮತ್ತು ಬೇರೆ ಬೇರೆ ಸಾಮಗ್ರಿನೆಲ್ಲ ಹಾಕಿಬಿಟ್ಟು ಕುದಿಸಿ ಅದನ್ನು ತಲೆಗೆ ಹಚ್ತಾರೆ. ಹಾಗೆ ನಾವು ಉಯ್ಕೊಳ್ಳೋ ನೀರಿಗೂ ಅಷ್ಟೇ, ಸ್ನಾನ ಮಾಡೋ ನೀರಿಗೆ ಅದಕ್ಕೂ 5 ಥರ ಎಲೆ ಸೊಪ್ಪು ಎಲ್ಲ ಹಾಕಿ ಫುಲ್ ಅರ್ಶಿಣದಲ್ಲೇ ಸ್ನಾನ ಮಾಡಿಕೊಂಡು ಬರಬೇಕು. ಮತ್ತು ಸಾಂಬ್ರಾಣಿ ಹಾಕ್ತಾರೆ ತಲೆಗೆ. ಸಾಂಬ್ರಾಣಿಗೆ ಬೆಳ್ಳುಳ್ಳಿ ಸಿಪ್ಪೆನೂ ಇಲ್ಲಿ ಹಾಕ್ತಿದ್ದಾರೆ.
ನನಗಂತೂ ಸಿಕ್ಕಾಪಟ್ಟೆ ಘಾಟಾಗೋಯ್ತು, ಆಗಲೇ ಇಲ್ಲ. ಹೆಂಗಾಗೋಯ್ತು ಅಂದರೆ ಬ್ರೀತಿಂಗ್ ಪ್ರಾಬ್ಲಮ್ ಬರೋ ಥರ ಆಗಿಬಿಡ್ತು, ಕೆಮ್ಮು ಥರ ಆಗೋಯ್ತು ನನಗೆ. ಸೊ ನನಗಷ್ಟು ರೂಢಿ ಇಲ್ಲ ಸಾಂಬ್ರಾಣಿ ಎಲ್ಲ ಹಾಕ್ಕೊಳ್ಳೋದು, ಮತ್ತು ಸಾರಿ ತಲೆ ಸ್ನಾನ ಎಲ್ಲ ಮಾಡಿರೋದಕ್ಕೆ ನನಗಂತೂ ಫುಲ್ಲು ಸುಸ್ತಾಗಂಗೆ ಆಗಿಬಿಟ್ಟಿತ್ತು ಅವತ್ತು. ನೋಡ್ತಿರ್ಬೋದು ಎಷ್ಟು ಹೊಗೆ ಆಗಿದೆ ಮನೆ ಪೂರ್ತಿ ಅಂತ. ಬೆಳ್ಳುಳ್ಳಿ ಸಿಪ್ಪೆ ಯೂಶ್ವಲಿ ಕಮ್ಮಿ ಹಾಕ್ತಾರೆ, ಜಾಸ್ತಿ ಇತ್ತು ಅಂತ ಹೇಳಿ ಪೂರ್ತಿ ಹಾಕ್ಬಿಟ್ರು, ಮನೆ ತುಂಬ ಹೊಗೆ ತುಂಬ್ಕೊಂಬಿಡ್ತು. ನನಗೆ ಮಾತ್ರ ಇಲ್ಲಿ ಸಾಂಬ್ರಾಣಿ ಹಾಕಿಸ್ಕೊಂಡೆ, ಮಗು ಏನೂ ಹಾಕಿಲ್ಲ. Because doctor ಹೇಳಿದರು ಆ ಥರ ಸಾಂಬ್ರಾಣಿ ಹಾಕೋದು ಅದೆಲ್ಲ ಮಾಡೋಕ್ಕೆ ಹೋಗಬೇಡಿ ಅಂತ. Because ಇನ್ನು ಡೆಲಿಕೇಟ್ ಇರುತ್ತಲ್ವ ಬೇಬಿ. ಮತ್ತು ನಮ್ಮ ಬೇಬಿ NICUಲಿಟ್ಟಾಗ ಲೈಟ್ ಜಾಂಡೀಸ್ ಅಂತಲೂ ಕೂಡ ಹೇಳಿದರು. ಸೊ ಅದು ಕ್ಯೂರ್ ಆಗುತ್ತೆ, ಏನು ಬ್ಲೂ ಲೈಟಲ್ಲಿ ಇಡೋದು ಬೇಡ, ನೀವು ಕರ್ಕೊಂಡು ಹೋಗಿ ಬಿಸಿಲಲ್ಲಿ ತೋರಿಸಿದ್ರೆ ಅರ್ಲಿ ಮಾರ್ನಿಂಗ್ ಕಮ್ಮಿ ಆಗುತ್ತೆ ಅಂತಲೂ ಹೇಳಿದರು. ಸೊ ನೀರು ಇದ್ದಿದ್ದ ದಿವಸ ಅದು ಸುತ್ಕ ಕಳ್ಕೊಂಡಿದ್ದ ಹಾಗೆ ಹಾಗೆ ದೇವಸ್ಥಾನಕ್ಕೂ ಅವತ್ತೇ ಫಸ್ಟ್ ಹೋಗಿದ್ದು. ಹೋಗಿಬಿಟ್ಟು ಬಂದ್ವಿ. ಫಸ್ಟು ನಮ್ಮ ಮನೆ ದೇವ್ರಿಗೆ ಹೋದ್ವಿ, ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ, ಹಾಗೆ ಅಣ್ಣಮ್ಮನ ದೇವಸ್ಥಾನಕ್ಕೆ. ಊರ ದೇವರು ಅಂತ ಹೇಳ್ತಾರಲ್ಲ ಆ ಥರ ಗ್ರಾಮ ದೇವತೆಗೆ ಹೋಗಿ ಬರಬೇಕು. ಅಣ್ಣಮ್ಮನ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ, ಮಗುನ ಕೊಟ್ವಿ ದೇವ್ರ ಹತ್ರ ಇಟ್ಕೊಡೋದಕ್ಕಂತ. ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಾಗ ಅವರು ತೆಗಿಬಾರ್ದು ಅಂತ ಹೇಳಿದ್ರು. ಸೊ ಸುಮ್ಮನೆ ಆಗಿಬಿಟ್ಟೆ. ನೋಡ್ತಿರ್ಬೋದು ಫಸ್ಟ್ ಟೆಂಪಲ್ ವಿಸಿಟ್ ನಮ್ಮ ಪಾಪು ಜೊತೆ. ಸಿಕ್ಕಾಪಟ್ಟೆ ಟಯರ್ಡ್ ಆಗಿತ್ತು, ಮತ್ತು ಆಚೆ ಬಂದು ತುಂಬ ರೂಢಿ ಇರಲಿಲ್ವಲ್ಲ, ಒಂಥರ ಸಫಕೇಷನ್ ಥರ ಆಗೋಯ್ತು ನಂಗೆ ಆ ಬಿಸಿಲಿಗೆ ಮತ್ತು ಪಾಪುನೆಲ್ಲ ಇಟ್ಕೊಂಡು ಕ್ಯಾರಿ ಮಾಡಿ ಹೋಗಿ ಬರೋದಕ್ಕೆ. ಇನ್ನು ನಂದು ಅವಾಗ ಇದು ಕೂಡ ತೆಗ್ದಿರಲಿಲ್ಲ, C section ಆಗಿತ್ತು ನನಗೆ, ನಾರ್ಮಲ್ ಅಲ್ಲ C section. Meanwhile ನಾನು ಡೆಲಿವರಿ ಬಗ್ಗೆ ಅಷ್ಟೇನೂ ಹೇಳ್ಕೊಳ್ಳೋದಿಲ್ಲ, ನಾರ್ಮಲ್ C section ಆಯಿತು, ಬೇಬಿ ಗರ್ಲ್ ಆಯಿತು, ಅಷ್ಟೇ. ಸೊ ಬೆಳಗ್ಗೆನೇ ಹೇಳಿದ್ನಲ್ಲ ಹಾಗೆ ಬಿಸಿಲಲ್ಲಿ ಇಟ್ಟು ತೋರಿಸ್ತಾ ಇದ್ದಾರೆ ಪಾಪುನ. ಸೊ ಅಮ್ಮ ಮನೆಗೆ ನೀರು ಹೋದ ಮೇಲೆ ಹೋಗೋಣ ಅಂತ ಹೇಳ್ಕೊಂಡಿದ್ದೆ. ಸುತ್ಕ ಕಳ್ಕೊಂಡ್ಮೇಲೆ ಇಲ್ಲಿ ಅಮ್ಮ ಮನೆಗೆ ನಾನು ಹೊರಟಿದ್ದೀನಿ. ಸೊ ಬಾಣಂತಿ ರೂಮ್ ನೋಡಿ, ಬಂದಿದ್ದ ದಿವಸ ಫುಲ್ ಮೆಸ್ ಆಗಿತ್ತು. ಅಂದರೆ ಯಾವುದಾದ್ರು ನೆಲದಲ್ಲಿ ಇಡಬೇಕು ಅಂತ ಹೇಳಿ ಎಲ್ಲ ಅಡ್ಜಸ್ಟ್ ಮಾಡಿ ಇಡ್ತಿದ್ದೆ. ಸೊ ನೋಡ್ತಿದ್ದೀರಲ್ಲ, ಇವಾಗ ಕಂಪ್ಲೀಟಾಗಿ ರೂಮು ಎಲ್ಲ ಅರೇಂಜ್ ಮಾಡಿಕೊಂಡೆ. ನಂದೊಂದು ಸ್ವಲ್ಪ ಬಟ್ಟೆ ಮತ್ತು ಪಾಪುದೆಲ್ಲ ಬಟ್ಟೆ, ಇನ್ನೂ ಸ್ವಲ್ಪ ಐಟಮ್ಸ್ ಬರಬೇಕಿತ್ತು, ಅದು ಯಾವುದೂ ಬಂದಿಲ್ಲ. ಹಾಗೆ ಬೇಬಿದು 1 ಮಂತ್ ಫೋಟೋಶೂಟ್ ಮಾಡೋಣ, 1 ಮಂತ್ ಫೋಟೋಶೂಟ್ ಅಲ್ಲ, ಸೆಲೆಬ್ರೇಷನ್ ಆಫ್ ಅವರ್ ಬರ್ತ್ಡೇ ಅದು ಸೆಲೆಬ್ರೇಟ್ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು, ಸಿಂಪಲ್ಲಾಗಿ ಮಾಡ್ಕೊಂಡ್ವಿ. ಏನು ಸಡನ್ ಪ್ಲ್ಯಾನ್ ಇದೆ, ಏನೊಂದು ಮೆಮೊರಿಗೆ ಮಾಡೋಣ, ಅವಳು ನಾಳೆ ದಿವಸ ದೊಡ್ಡವಳಾದ್ಮೇಲೆ ನೋಡ್ಕೊಳ್ಳೋಕ್ಕೆ ತುಂಬ ಖುಷಿ ಇರುತ್ತೆ ಅಂತಂದ್ಬಿಟ್ಟು ಸಿಂಪಲ್ಲಾಗಿ ಮಾಡಿದ್ವಿ. ಅಲ್ಲಿ ಅಪ್ಪ ಆ್ಯಪಲಲ್ಲಿ 1 ಅಂತ ಕಟ್ ಮಾಡೋಣ ಅಂತ ಹಾಯ್ ಅಂತ ಅನ್ನಿಸ್ತಾ ಇದ್ದೀನಿ ನೋಡಿ. ಆ್ಯಪಲಲ್ಲಿ 1 ಅಂತ ಕಟ್ ಮಾಡಿಕೊಡ್ತೀನಿ ಅಂತ ಇಲ್ಲಿ ಡ್ಯಾಡಿ ಕಟ್ ಮಾಡ್ತಾಯಿದ್ದಾರೆ. ಅದನ್ನೇ ಇಟ್ಬಿಟ್ಟು ನಾನು ಫೋಟೋಶೂಟ್ ಮಾಡಿದ್ದೆ. ಅದು ಬಿಟ್ಟು ಇನ್ನೇನು ಅಷ್ಟು ಇಂಟ್ರೆಸ್ಟ್ ತೊಗೊಂಡಿರಲಿಲ್ಲ, because ನನಗೆ ಸಾಕಾಗ್ಬಿಟ್ಟಿತ್ತು. ಬಟ್ ಸ್ಟಿಲ್ ನಾಳೆ ದಿವಸ ಅದು ಮೆಮೊರಿ ಥರ ಇರಬೇಕಲ್ಲ ಬೇಬಿಗೆ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಫುಲ್ ಸುತ್ತ ಫ್ರೂಟ್ಸೇ ಇಟ್ಬಿಟ್ಟು ಮಾಡಿದರು. ನನ್ನ ಪ್ರೆಗ್ನೆನ್ಸಿ ನನಗೆ ಡ್ರ್ಯಾಗನ್ ಫ್ರೂಟ್ ಅಂದರೆ ಒಂದಿಷ್ಟು ಇಷ್ಟ ಆಗ್ತಿರ್ಲಿಲ್ಲ ಬಿಫೋರ್ ಪ್ರೆಗ್ನೆನ್ಸಿ. ಪ್ರೆಗ್ನೆಂಟ್ ಆದಾಗ ಡ್ರ್ಯಾಗನ್ ಫ್ರೂಟ್ ಸಿಕ್ಕಾಪಟ್ಟೆ ಇಷ್ಟ ಆಗೋದು, ಎಸ್ಪೆಷಲಿ ರೆಡ್ ಕಲರ್ದು. ಸೊ ಅದಕ್ಕೆ ನಿನಗೆಲ್ಲ ಇಷ್ಟ, ಅದು ನಿನ್ನ ಮಗಳಿಗೆ ಇಷ್ಟ ಅಂತ ಅಂದ್ಬಿಟ್ಟು ನಮ್ಮಪ್ಪ ಕಟ್ ಮಾಡೋದನ್ನು ಇಟ್ಟಿದ್ದಾರೆ. ಸೊ 1 ಮಂತ್ ಅಂತ ನೋಡ್ತಿದ್ದೀರಾ, <laughs> 1 ಮಂತ್ ಎಷ್ಟು ಚೆನ್ನಾಗಿ ಕಟ್ ಮಾಡಿದ್ದಾರೆ. ಶುರು ಆಯಿತು ನಮ್ಮದು. ಸಂಜೆ ಆಗ್ತಿದ್ದಂಗೆ ನನಗೆ ಟೆನ್ಷನ್ ಆಗಿಬಿಡೋದು. ನಾನೊಂಥರ ಏನಂತಾರೆ ಪೋಸ್ಟ್ಪಾರ್ಟಮ್ ಡಿಪ್ರೆಷನ್ ಅಂತಲೇ ಹೇಳ್ಬೋದು, ಹಂಗೆ ಆಗ್ಬಿಡ್ತಿತ್ತು. ಸಂಜೆ ಆದರೆ ನನಗೆ ಅಯ್ಯೋ ಹೇಗಪ್ಪ ಮಗುನ ಮೇಂಟೈನ್ ಮಾಡೋದು ಅನ್ನೋಷ್ಟು ನನಗೆ ಟೆನ್ಷನ್ ಬಂದುಬಿಡೋದು. ನಾನು ಮಮ್ಮಿ ಶಿಫ್ಟ್ ಥರ ಮಾಡ್ತಾಯಿದ್ವಿ, 2 ಅವರ್ಸ್ ನೀವು, 2 ಅವರ್ಸ್ ನಾನು ಅಂತ. ನಂದು ಹೇಗೆ ಅಂದರೆ ಮಮ್ಮಿ ಸ್ವಲ್ಪ ಬೆಳಗ್ಗೆನೇ ಬೇಗ ಹೇಳೋರು, ಒಂದು 4 ಗಂಟೆ 3:30ಗೆಲ್ಲ ಹೇಳೋರು. ಅದಕ್ಕೆ ನಾನೇನು ಮಾಡ್ತಿದ್ದೆ ಅಂದರೆ, ಸರಿ ಅಷ್ಟು ಬೇಗ ಹೇಳ್ತಾರೆ, ರಾತ್ರಿ ನಾನು ನೋಡ್ಕೋತೀನಿ, 2 ಗಂಟೆ ತನಕ, 2 ಗಂಟೆ ಮೇಲೆ ಮನೆ ಬರ್ಸ್ತೀನಿ ಅಂತ ಹಂಗೆ ಶಿಫ್ಟ್ ಮಾಡ್ಕೊಳ್ತಿದ್ವಿ. ಅವಳು ಮಲ್ಕೊಂಡಾಗ ನಮಗೆ ನಿದ್ದೆ ಬರ್ತಿರಲಿಲ್ಲ, ನಮಗೆ ನಿದ್ದೆ ಬಂದಾಗ ಅವಳು ಮಲಗ್ತಿರ್ಲಿಲ್ಲ, ಹಂಗಾಗ್ತಿತ್ತು. <laughs> ನೋಡ್ತಿರ್ಬೋದು ಅಪ್ಪನೂ ಎಷ್ಟು ಸುಧಾರಿಸಿದ್ದಾರೆ ಅವಳನ್ನ ಅಂತ ಹೇಳಿ. ಫಸ್ಟ್ ಹಬ್ಬ ಅವಳ ಜೊತೆ ನಾವು ಸೆಲೆಬ್ರೇಟ್ ಮಾಡಿದ್ದಂದರೆ ದಸರಾ ಹಬ್ಬ. ದಸರಾ ನಾವಷ್ಟು ಸೆಲೆಬ್ರೇಟ್ ಮಾಡಲ್ಲ, ಏನೋ ಆಯುಧ ಪೂಜೆ ಥರ ಎಲ್ಲ ಮಾಡೋಕ್ಕೆ ಹೋಗಲ್ಲ, ದೀಪಾವಳಿಗೆ ಮಾಡ್ತೀವಿ, ಯೂಶ್ವಲಿ ಎಲ್ರಿಗೂ ಗೊತ್ತಲ್ವ. ಅದಕ್ಕೆ ದೀಪಾವಳಿ ಹಬ್ಬಕ್ಕೆ ಎಲ್ಲ ಕೂಡ ಈ ಥರ ಸಿಂಪಲ್ಲಾಗಿ ಪೂಜೆ ಮನೇಲೇ ಮಾಡ್ಕೊಂಡ್ವಿ. ನಮಗೇನೆಂದರೆ ಈ ಸತಿ ಸ್ಪೆಷಲು ನಮ್ಮಪ್ಪನೇ ಕಜ್ಜಾಯ ಮಾಡಿದ್ದು, ಅದೇ ಸ್ಪೆಷಲು. ನಮ್ಮ ತುಂಬ ಟೈಮು ಕೂಡ ಇರಲಿಲ್ಲ, ಮಗು ಇರೋ ಮನೇಲಿ ನಿಮಗೆ ಗೊತ್ತಿರುತ್ತಲ್ಲ, ಎಲ್ಲ ಅಲ್ಲಲ್ಲೇ ಬಿದ್ದಿರುತ್ತೆ, ಏನು ಮಾಡ್ಕೊಳ್ಳೋಕ್ಕೂ ಟೈಮೇ ಆಗಲ್ಲ. ಅಮ್ಮಂಗಂತೂ ಸಿಕ್ಕಾಪಟ್ಟೆ ಟಯರ್ಡ್ ಆಗಿತ್ತು ನನ್ನ ನೋಡ್ಕೊಳ್ಳೋದ್ರಲ್ಲಿ, ಪಾಪು ನೋಡ್ಕೊಳ್ಳೋದ್ರಲ್ಲಿ. ಸೊ ಡ್ಯಾಡಿ ಅದಕ್ಕೆ ಈ ಸತಿ ನಾನೇ ಕಜ್ಜಾಯ ಮಾಡ್ತೀನಿ ಅಂತ ಟ್ರೈ ಮಾಡಿದರು. ಲಿಟ್ರಲಿ ಎಷ್ಟು ಚೆನ್ನಾಗಿ ಬಂದಿತ್ತು ಗೊತ್ತಾ, ಚೆನ್ನಾಗಿ ಬಂದಿತ್ತು. ಫಸ್ಟ್ ಟೈಮ್ ಅಲ್ವಾ, ಬಟ್ not bad, <laughs> ಚೆನ್ನಾಗಿ ಮಾಡಿದರು. ಸ್ವಲ್ಪ ಗಟ್ಟಿಯಾಗಿತ್ತು, ಒಳ್ಳೆ ಏನಂದರೆ ಸಾಫ್ಟ್ ಇರಲಿಲ್ಲ, ಸ್ವಲ್ಪ ಗಟ್ಟಿ ಇತ್ತಷ್ಟೇ. ಸೊ ಪೂಜೆ ಎಲ್ಲ ಮುಗಿಸಿ ನೋಮ್ದಾರಲ್ಲಿ ಕಟ್ಕೋತಿದ್ದೀವಿ. ಪೂಜೆ ಆ್ಯಕ್ಚುಲಿ ದೇವಸ್ಥಾನಕ್ಕೆ ಹೋಗಿ ನೋಂಬೇಕಿತ್ತು. ನಮ್ಮ ಮನೆ ಹತ್ರ ನಿಜವಾಗ್ಲೂ ಅಮ್ಮ ಮನೆ ಹತ್ರ ಯಾವುದೂ ದೇವಸ್ಥಾನಗಳು ಅಷ್ಟು ಇರಲಿಲ್ಲ. ಹೋದರೆ ಸೊ ತುಂಬ ಸಿಕ್ಕಾಪಟ್ಟೆ ದೂರನೇ ಹೋಗಬೇಕಿತ್ತು. ಪಾಪುನೆಲ್ಲ ಕರ್ಕೊಂಡಷ್ಟು ದೂರ ಎಲ್ಲ ಹೋಗೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಮನೇಲೇ ದೇವ್ರ ಇದರಲ್ಲಿ ನೋಂಬಿಟ್ಟು ಅರ್ಶಿನ ಕುಂಕುಮ ಎಲ್ಲ ಈ ಥರ ಮಾಡ್ಕೊಳ್ತಾರೆ. ನೋಡ್ತಿರ್ಬೋದು, ಇದು ಸಿಂಪಲಾಗಿ ನಮ್ಮನೆ ದೀಪಾವಳಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ದು. ದೀಪಾವಳಿ ಹಬ್ಬ ಆಗಿ ಎಷ್ಟು ದಿವಸ ಆಯಿತು, ನಾನು ಇಷ್ಟು ದಿವಸ ಆದಮೇಲೆ ಶೇರ್ ಮಾಡ್ತಿದ್ದೀನಿ, ನೀವೇ ನೋಡಿ. ಕ್ಲಿಪ್ಪಿಂಗ್ಸ್ ಎಲ್ಲ ಯಾಕೆ ಹಾಕೋದಂದರೆ, as I told, huge memory ನನಗೆ ಇದೆಲ್ಲನೂ. ಸೊ ಮೀನ್ ವೈಲ್ ನೆಕ್ಸ್ಟ್ ಡೇನೇ ಪಾಪುದು ವ್ಯಾಕ್ಸಿನೇಷನ್ ಇತ್ತು, ನನಗೆ ಚೆನ್ನಾಗಿ ನೆನಪಿದೆ. ವ್ಯಾಕ್ಸಿನೇಷನ್ ಕೊಡ್ಸೋಕ್ಕೆ ಅಂತ ಕರ್ಕೊಂಡು ಬಂದಿದ್ವಿ. ಸಿಕ್ಕಾಪಟ್ಟೆ ಅಳು ಅಂದರೆ ಅಳು ಅಳು. ವ್ಯಾಕ್ಸಿನೇಷನ್ ಹಾಕಿಸ್ಕೊಂಡು ಬಂದಮೇಲೆ ಅವಳನ್ನೆಷ್ಟು ಜನ ಸುಧಾರಿಸಿದ್ರು ಸಾಲಲ್ಲ. ನೋಡಿ, ಮನೆಯವರೆಲ್ಲ ಸುಧಾರಿಸಿದ್ದೀವಿ, ಇಲ್ಲಿ ನಮ್ಮ ಅಣ್ಣ ಕೂಡ. ಅವನು ಆಡಿದ್ರೆ ಅವಳು ಸೈಲೆಂಟ್ ಆಗೋಗ್ತಾಳೆ. ಅವನು ಕುಟ್ಟಿ ಅಮ್ಮ, ಆ ಅಮ್ಮ, ಈ ಅಮ್ಮ ಅಂತ ಚೆನ್ನಾಗಿ ಅವಳನ್ನ ಆಡಿಸ್ತಾನೆ. ಅವನು ಹಾಡು ಆಡೋಕ್ಕೆ ಶುರು ಮಾಡ್ದ ಅಂತಂದರೆ ಸೈಲೆಂಟಾಗಿ ಹೋಗ್ತಾಳೆ.
ಮನೇಲೆಲ್ಲರಿಗೂ ಅವಳೇ ಇವಾಗ ಪೆಟ್ಟು. ಮನೇಲಿ ನಿಜ ಮಗು ಇದ್ದರೆ ಯಾವ ಕೆಲಸಗಳು ಆಗಲ್ಲ, ಮತ್ತು ಮನೆ ಅಂತೂ ನೀಟಿರೋದಕ್ಕಾಗೋದೇ ಇಲ್ಲ ಆ್ಯಸ್ ಯೂಶ್ವಲ್ ಗೊತ್ತಲ್ವ. ಇನ್ಸ್ಟಾಗ್ರಾಮಲ್ಲಿ ಒಂದು ಮೀಮ್ ಬರುತ್ತೆ, ಅದು ನೋಡಿ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಿದ್ದೆ ಇವತ್ತಲ್ಲ ನಾಳೆ ಮಾಡಲೇಬೋದು, ದುಡ್ಡು ಇವತ್ತಲ್ಲ ನಾಳೆ ಸಂಪಾದನೆ ಮಾಡಲೇಬೋದು, ಮನೆ ಇವತ್ತಲ್ಲ ನಾಳೆ ಕ್ಲೀನಾಗಿ ಇಟ್ಕೊಳ್ಳೇಬೋದು. ಬಟ್ ಆದರೆ ಮಕ್ಕಳು ಮತ್ತೆ ಎಷ್ಟು ಚಿಕ್ಕದಾಗಿ ನಮ್ಮ ಕೈಲಿ ಸಿಗೋಕ್ಕಾಗುತ್ತೆ ಹೇಳಿ. ಸೊ ಅದಕ್ಕೆ ಈ ಮೂಮೆಂಟ್ನ ತುಂಬಾ ಎಂಜಾಯ್ ಮಾಡಬೇಕು. ಈಚ್ ಆ್ಯಂಡ್ ಎವ್ರಿ ಡೇನು ಅವಳ ಜೊತೆ ಚೆಂದ ಸ್ಪೆಂಡ್ ಮಾಡಬೇಕು, ಖುಷಿ ಅನಿಸುತ್ತೆ. Because ಕೇಳಿ ಕೇಳಿ ಪಡೆದಿರುವಂತಹ ವರಾನೇ ಅಂತ ಅನ್ಬೋದು. ಅನ್ಎಕ್ಸ್ಪೆಕ್ಟೆಡ್, ಇದು ಯಾವುದು ಪ್ಲ್ಯಾಂಡ್ ಅಲ್ಲ, ಅನ್ಎಕ್ಸ್ಪೆಕ್ಟೆಡ್ ನೋಡಿ ಅವಳನ್ನ ಯಾವ ಯಾವ ಥರ ಸುಧಾರಿಸ್ಬೇಕು. ಇದು ಸೆಕೆಂಡ್ ಮಂತ್ದು ಸಿಂಪಲಾಗಿ ಹೂವು ಆಯಿತು, ಅದನ್ನು ಹಾಕಿ ವೈಟ್ ಬೆಡ್ಶೀಟ್ ಮೇಲೆ ಗ್ರೇಪ್ಸ್ ಇತ್ತು, ಅದರಲ್ಲಿ 2 ಅಂತ ಬರೆದ್ಬಿಟ್ಟು 2 ಕಪ್ ಕೇಕ್ಸ್ ಮಾತ್ರ ತೊಗೊಂಡು ಬಂದಿದ್ವಿ. ಇದು ನಮ್ಮ ಆ್ಯನಿವರ್ಸರಿದು. ಮೀನ್ವೈಲ್ ಅವಾಗ ಕಾರ್ತಿಕ್ ಮಾಸ ಆಗಿತ್ತು. ನನಗೆ ಯೂಶ್ವಲಿ ಮುಂಚೆ ಕಾರ್ತಿಕ್ ಮಾಸ ಬಂತು ಅಂತಂದರೆ ಎವ್ರಿ ಮಂಡೇ ಬಂದುಬಿಟ್ಟು ನನಗೆ ಒಳ್ಳೆ ಹಬ್ಬ ಥರ, ದೇವ್ರ ಸಾಮಾನು ತೊಳಿ, ಪೂಜೆ ಮಾಡು, ಉಪವಾಸ ಇರು, ಆ ಥರ ಇರ್ತಿತ್ತು. ಬಟ್ ಈ ವರ್ಷ ನಾನು ಉಪವಾಸ ಆಗಲಿ ಏನೂ ಆಗಲಿ ಮಾಡಲಿಕ್ಕಾಗಲಿಲ್ಲ. ಫ್ಯೂ ಟೈಮ್ಸ್ ಆಗುತ್ತಲ್ವ, ಅದು ಲಿಟ್ರಲಿ ಇವಾಗ ಮಗು ಎಲ್ಲ ಇಟ್ಕೊಂಡು ಮ್ಯಾನೇಜ್ ಮಾಡೋಕ್ಕಾಗಲ್ಲ. ಒಂದು ವರ್ಷ ಹೆಚ್ಚು ಕಮ್ಮಿ ಆಗುತ್ತೆ, ಆಮೇಲೆ ಇದ್ದಿದ್ದೆ ಮಾಡ್ಕೊಳ್ಳೇಬೇಕೆಲ್ಲನೂ. ಹಾಗೆ ಕಡಲೆಕಾಯಿ ಪರಿಷೆ ಕಾರ್ತಿಕ್ ಮಾಸ ಅಂತಂದರೆ ಅದು ಕೂಡ ನೋಡ್ಕೊಂಡು ಬಂದ್ವಿ. ಸನ್ಸೆಟ್ ಪ್ಲೆಸೆಂಟಾಗಿದೆ, ಸನ್ಸೆಟ್ ಅಲ್ವಾ ಮತ್ತು ಸನ್ರೈಸ್, ಸನ್ಸೆಟ್ ಅನ್ಸುತ್ತೆ, ಸಂಜೆ ಕ್ಲಿಪ್ಪಿಂಗ್ಸ್ ತೆಗೆದಿರೋದು ಹೌದು. ಸನ್ಸೆಟ್ ವ್ಯೂ ನೋಡಿ ಎಷ್ಟು ಚೆಂದ ಇದೆ. ಎಲ್ಲ ಮುಗಿಸ್ಕೊಂಡು ಮನೆಗೆ ಬರ್ತಿದ್ವಿ, because ನಮ್ಮ ಮನೆಗೆ ಯಾರೋ ನೆಂಟರು ಬರ್ತಿದ್ದಾರೆ, ಅವ್ರನ್ನೆಲ್ಲ ಕರ್ಕೊಂಡು ಆನ್ the way ಬರ್ತಿರ್ಬೇಕಾದ ಕ್ಲಿಪ್ಪಿಂಗ್ ಇದು.
ನೀವು ಮಾತಾಡ್ಕೊಂಡು
ಏನ್ ಮಾಡ್ತಾ ಇಲ್ಲ?
Hi guys, welcome back to my channel, ಆ ಥರ ಎಲ್ಲ ಹೇಳು. ನೀಟಾಗಿ ಹೇಳು, ನೀಟಾಗಿ. Hi guys, welcome back to my channel.
Hi guys,
ಪಾಪು ನೋಡೋಕ್ಕೆ ಅಂತ ಹೇಳಿಬಿಟ್ಟು ನನ್ನ ಕಸಿನ್ಸ್ ಎಲ್ಲರೂ ಕೂಡ ಮನೆಗೆ ಬಂದಿದ್ದಾರೆ. ನನ್ನ ಪಾಪುಗೆ ಎಲ್ಲರೂ ದೊಡ್ಡಮ್ಮದಿರೆ, because ನಾನೇ ಲಾಸ್ಟ್ ಅವಳು, ನಾನೇ ಎಲ್ರಿಗೂ ಚಿಕ್ಕಿ, ಆದರೆ ನನ್ನ ಪಾಪುಗೆ ಎಲ್ಲರೂ ದೊಡ್ಡಮ್ಮದಿರು. ಹಾಗೆ ಅಕ್ಕ, ಅವಳ ಪುಟಾಣಿಗೆ ಅಕ್ಕ, ಅಣ್ಣಂದಿರೆಲ್ಲರೂ ಬಂದಿದ್ರು. ಶಿವಾನಿ ಒಬ್ಬಳೇ ಟೇಕ್ ಕೇರ್ ಮಾಡಿರೋದು ನನ್ನ ಬೇಬಿನ ಅವತ್ತು ಪೂರ್ತಿ. ಸ್ವಲ್ಪ ಫೀಡ್ ಮಾಡಿಸಿ ಕೊಟ್ಬಿಟ್ರೆ ಸಾಕು ಕೊಡಿ ನಾನು ಮಲಗಿಸ್ತೀನಿ ಅಂತ ತೊಗೊಂಡು ಆ ಇನ್ಫ್ಯಾಂಟ್ ಕ್ಯಾರಿಯರೆಲ್ಲ ಹಾಕ್ಕೊಂಡು ಎಷ್ಟು ಚಂದ ಮಲಗಿಸ್ತಿದ್ಲು ಗೊತ್ತಾ. ಹಾಗೆ Sunday special non veg as usual, ಸ್ವಲ್ಪ ಕಬಾಬು, ಚಿಕನ್ ಗ್ರೇವಿ, ರಸಮು, ಅನ್ನ ಮಾಡಿದ್ವಿ. ಸಿಂಪಲ್ಲಾಗಿ ಚೆನ್ನಾಗಿ ಇತ್ತು ಟೇಸ್ಟ್ ಎಲ್ಲನೂ. ನಂಗೆ ಶಿವಾನಿದೇ ಸಖತ್ ಖುಷಿನ ಅಂತ ನಮ್ಮ ಅಕ್ಕಂಗೆ ಹೇಳ್ತಿದ್ದೆ, ಇಲ್ಲೇ ಬಿಟ್ಬಿಟ್ಟು ಹೋಗ್ಬಿಡಿ ಅಕ್ಕ, ಮಗುನ ಚೆನ್ನಾಗಿ ಸುಧಾರಿಸ್ತಾಳೆ, ಅಳ್ಳೇ ಇಲ್ಲ ಅವತ್ತು, ಒಂದಿಷ್ಟು ಹಠನೂ ಮಾಡಿರಲಿಲ್ಲ ಅವಳು, ಎಷ್ಟು ಆರಾಮಾಗಿದ್ಲು ಗೊತ್ತಾ. ಅವಳು ಸ್ವಲ್ಪ ಫೀಡ್ ಮಾಡಿಸಿ ಕೊಡಿ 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 ನಾನು ಮಲಗಿಸ್ತೀನಿ ಮಲಗಿಸ್ತೀನಿ ಅಂತ ತೊಗೊಂಡು ಮಲಗಿಸ್ಬಿಡೋಳು.
ಒಂದಿಷ್ಟು ಗಲಾಟೆನೇ ಆಗಿ ಮಾಡಲಿಲ್ಲ ಅವಳು ಅವತ್ತು. ತುಂಬ ಚೆನ್ನಾಗಿ ಅಡ್ಜಸ್ಟ್ ಮಾಡಿಕೊಂಡು ನನಗದು ಸಖತ್ ಖುಷಿ ಆಗ್ತಿತ್ತು. ಅದಕ್ಕೆ ಗೊತ್ತಾ, ಆವಾಗ ನಮ್ಮಮ್ಮ ಅಂತಿದ್ರು, ಗೊತ್ತಾಗ್ಬಿಡುತ್ತೆ ಕಣೆ ಅವ್ರವ್ರ ಜನ ಅನ್ನೋದಕ್ಕೆ ಅಂತ. Because ನನಗೆ ನಮ್ಮ ದೊಡ್ಡಮ್ಮ ಎಕ್ಸ್ಪೈರ್ ಆದಮೇಲೆ ನಮ್ಮ ಕಡೆ ಒಂದು ರಿಚುವಲ್ಸ್ ಮಾಡಿಸ್ತಾರೆ. ನನಗೆ ಒಂದು 7 ಇಯರ್ಸ್ವರೆಗೂ ಬೇಬಿ ಇರಲಿಲ್ಲ. ಬಟ್ ನಾವು ಪ್ಲ್ಯಾನ್ ಮಾಡ್ತಿದ್ವಿ, ಮಧ್ಯದಲ್ಲಿ ಬಿಟ್ಬಿಟ್ವಿ, ಬಿಡು ಯಾವಾಗ ಆಗುತ್ತೋ ದೇವ್ರಿಚ್ಛೆ ಅಂತಂದ್ಬಿಟ್ಟು. ಆವಾಗ ಕಳಶ ಎತ್ತಿಸ್ತಾರೆ ಅವ್ರು ಎಕ್ಸ್ಪೈರ್ ಆಗ ಅವ್ರು ಕಾರ್ಯ ಮಾಡ್ತಾರಲ್ಲ ಹನ್ನೊಂದು ದಿವಸಕ್ಕೋ ಏನೋ, ಆವಾಗ ಕಳಶ ಎತ್ತಿಸ್ತಾರೆ. ಅದು ಎತ್ತಿಸಿದ್ರೆ ಒಂದು ನಂಬಿಕೆ, ಅವ್ರು ಮತ್ತೆ ಹುಟ್ಟಿ ಬರ್ತಾರೆ ನಮಗೆ ಅಂತ. ಅವರು ಎಕ್ಸ್ಪೈರ್ ಆದಮೇಲೆ ಹುಟ್ಟಿರೋಳು ಇವಳಲ್ವ, ಸೊ that ಎಲ್ಲರೂ ಫ್ಯಾಮಿಲಿ ಅನ್ನೋದು ಇದು ಅವರೇನೆ ಅವರೇನೆ ನಮ್ಮ ದೊಡ್ಡಮ್ಮನೇ ಅಂತ. ಅದು ಅವರೇ ಅನ್ನೋ ಫೀಲು ನನಗೂ ಕೂಡ. ಹಾಗೆ ಯೂಟ್ಯೂಬಲ್ಲಿ ನಮ್ಮದೇ ವೀಡಿಯೋನ ಹಾಕ್ಕೊಂಡು ಎಲ್ಲರೂ ನೋಡಿ ಎಂಜಾಯ್ ಮಾಡ್ತಾಯಿದ್ರು ಮಕ್ಕಳೆಲ್ಲನೂ. ಸೊ ಇದು ಇವತ್ತಿನ ವ್ಲಾಗ್ ಆಗಿತ್ತು. ಹಾಗೆ ಮುಂದಕ್ಕೆ ಅಮ್ಮ ಬರ್ಡೇ ವ್ಲಾಗ್ಸು ಕೂಡ ಶೇರ್ ಮಾಡ್ಕೊಂಡಿದ್ದೀನಿ, ನೋಡಿ ಎಷ್ಟು ಮಜಾ ಮಾಡ್ತೀವಿ ಅನ್ನೋದನ್ನು.
ಏಯ್ ಹಂಗ ಮಾಡ್ಬಾರ್ದು.
ಇದೇ ಆಮೇಲೆ ಫೈಟಿಂಗ್ ಹತ್ರ ಅಲ್ಲಿ ಯಾರದು?
ಕೌಶಿಕು.
ಅದೇ ಬಟ್ಟೆ ಅಂತ ಅನ್ಸುತ್ತೆ ಅಲ್ಲಿ.
ನಿಹಾಲ ಇಲ್ಲ.
ನಿಹಾಲಲ್ಲ ಇವನು.
ಏನು ಸುಬ್ಬು ತಾತ?
ವೇದಿಕ್ ಅದೇ ಬಟ್ಟೆ.
ವೇದಿಕಲ್ಲ, ನಿಹಾಲು.
ನಿಹಾಲ.
ಎಷ್ಟು ಜನ
ಮಕ್ಕಳು
ಮಕ್ಕಳೆಲ್ಲ ಕೆಳಗೆ ಒನ್ ಟ್ರಿಪ್ ಹೋಗಿದ್ದಾರೆ. ನಾವು ನಡ್ಕೊಂಡು ಹೋದ್ರಾ?
ಹಾಗೆ ಟೈಮ್ ಆಯಿತು ಎಲ್ಲರೂ ಹೊರಡೋದಕ್ಕೆ, ಎಲ್ಲರೂ ಹೊರಡ್ತಾ ಇದ್ದಾರೆ. ಸ್ವಲ್ಪ ಎಲ್ಲರನ್ನೂ ಡ್ರಾಪ್ ಮಾಡಿಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ನಮ್ಮ ಕಾರಲ್ಲೇ ನಾವು ಹೋಗ್ತಿದ್ದೀವಿ. ಇದು ಅಮ್ಮ ಬರ್ತ್ಡೇ ದಿವಸ, December 4th, 47 years ಅಮ್ಮಗೆ. <laughs> ಸರ್ಪ್ರೈಸಾಗಿ ಅಮ್ಮಗೆ ಒಂದು ಚಿಕ್ಕ ಕೇಕ್, ಪುಟಾಣಿ ಕೇಕ್. ಈ ಸತಿ ಎಲ್ಲೂ ಆಚೆ ಗೀಚೆ ಏನೂ ಹೋಗಿಲ್ಲ, ಮನೆಯಲ್ಲೇ ಸೆಲೆಬ್ರೇಟ್ ಮಾಡಿದ್ವಿ. ಅಮ್ಮಗೆ ಯೂಶ್ವಲಿ ಹನಿ ಕೇಕ್ ಮತ್ತು ಡಾರ್ಕ್ ಚಾಕ್ಲೇಟ್ ಕೇಕ್ ಅಂದರೆ ಇಷ್ಟ. ಅದರಲ್ಲೂ ಹನಿ ಕೇಕ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಅವ್ರಿಗೆ. ಸೊ ಅವ್ರಿಗೆ ಹ್ಯಾಪಿ ಬರ್ಡೇ, the best ಅಮ್ಮ ಇನ್ the world ಅಂತ ಹೇಳಿಬಿಟ್ಟು ಚಿಕ್ಕದಾಗಿ ಒಂದು ಪುಟ್ಟದಾಗಿ ಒಂದು ಕೇಕ್ ಕಟ್ ಮಾಡಿಸಿದ್ವಿ. <laughs> ಪಾಪುಗೆ ಬಲೂನ್ಸ್ ಹಾಕ್ತಾಯಿದ್ವಿ. ಅವಳು ಅದನ್ನು ನೋಡ್ತಾ ಇದ್ಲು, ಕಲರ್ ಕಲರ್ ಮೇಲೆ ಹೋಗೋದನ್ನ. ಅದಕ್ಕೆ ಅಮ್ಮ ಅದನ್ನ ಎತ್ತಿ ಎತ್ತಿ ಆಡಿಸ್ತಾ ಇದ್ದಾರೆ. ಚೆನ್ನಾಗಿತ್ತು ಡೇ. ಇದು ಇವತ್ತಿನ ವ್ಲಾಗ್ ಆಗಿತ್ತು ಗೈಸ್. I hope ನಿಮಗೆ ವ್ಲಾಗ್ ಇಷ್ಟ ಆಗಿದೆ ಅಂತ. ನಾನು ಹೇಳಿದ್ನಲ್ಲ ಹಾಗೆ, ಇದು ರ್ಯಾಂಡಮ್ ವ್ಲಾಗ್ ಅಲ್ಲ, ತುಂಬ clutter clutter vlog. Thank you so much for watching this vlog. ಹೀಗೆ ನಿಮ್ಮ ಸಪೋರ್ಟ್ ಸದಾ ನಮ್ಮ ಜೊತೆ ಇರಲಿ. ಮತ್ತೊಂದು ವ್ಲಾಗ್ ಜೊತೆ ಮೀಟ್ ಮಾಡ್ತೀನಿ. Until unless, bye, take care, lots of love.